ಅಪೋಸಿಷನ್ ಲೀಡರು ಮುಟ್ಟಿದ್ರು
ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಯನ್ನ ಅವಾಚ್ಯವಾಗಿ ನಿಂದಿಸಿ ನಡುರಸ್ತೆಯಲ್ಲಿ ಬೆದರಿಕೆ ಹಾಕಿ ಗೂಂಡಾಗಿರಿ ಪ್ರದರ್ಶನ ಮಾಡಿರೋದು ಬಿಜೆಪಿಯ ಮನಸ್ಥಿತಿಯನ್ನ ಎತ್ತಿ ತೋರಿಸುತ್ತೆ ಅಂತ ಕಾಂಗ್ರೆಸ್ ಟೀಕೆ ಮಾಡಿದೆ. ನಿನ್ನೆಯಷ್ಟೇ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಬೆಂಗಳೂರಿನಲ್ಲಿ, ಅದರಲ್ಲೂ Megestic ಬಳಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾದರು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಜನರ ಮೇಲೆ ಮತ್ತೆ ಬರೆ ಎಳಿತಾ ಇದೆ. ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಜೊತೆಗೆ ಈಗ ಮತ್ತೆ ಸಾರಿಗೆ ದರವನ್ನು ಕೂಡ ಏರಿಕೆ ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಜನರಿಗೆ ರೋಸ್ ಕೊಡೋ ಮೂಲಕ ಸರ್ಕಾರದ ಪರವಾಗಿ ನಾವು ಕ್ಷಮೆ ಕೇಳ್ತೀವಿ, ವೋಟ್ ಹಾಕಿ ಇಂಥವರಿಗೆ ಅಧಿಕಾರವನ್ನ ಕೊಟ್ಟಿದ್ದಕ್ಕೆ ಅನ್ನೋ ರೀಸನ್ ಇಟ್ಕೊಂಡು ಒಂದು ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ರು. ಆಗ ಪೊಲೀಸರು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅನ್ನೋ ಕಾರಣ ಇಟ್ಕೊಂಡು ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಯನ್ನ ಬಾಯಿಗೆ ಬಂದ ಹಾಗೆ ಬೈದಿದ್ದಂತ ವಿಚಾರ ಈಗ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಈ ಸಂಬಂಧ ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರೋ ಕಾಂಗ್ರೆಸ್ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಯನ್ನ ಅವಾಚ್ಯವಾಗಿ ನಿಂದಿಸಿ, ನೀನು ಜನ್ಮ ಪೂರ್ತಿ ನೆನ್ಪಿಟ್ಕೊಳ್ಬೇಕು ಹಾಗೆ ಮಾಡ್ತೀನಿ, ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ ಅಂತೆಲ್ಲ ನಡುರಸ್ತೆಯಲ್ಲಿ ಬೆದರಿಕೆ ಹಾಕಿ ಗೂಂಡಾಗಿರಿ ಪ್ರದರ್ಶನ ಮಾಡಿರೋದು ಬಿಜೆಪಿ ಮನಸ್ಥಿತಿಯನ್ನ ಎತ್ತಿ ತೋರಿಸ್ತಾ ಇದೆ. ಅಶೋಕ್ ಅವರೇ, ವಿಪಕ್ಷ ನಾಯಕರಾದ ಕೂಡಲೇ ನೀವೇನು ಸರ್ವಾಧಿಕಾರಿಯೇ? ಸಾಂವಿಧಾನಿಕ ಕಾನೂನು ಉಲ್ಲಂಘನೆ ಮಾಡಿ ಏನ್ ಬೇಕಾದ್ರೂ ದುರ್ವರ್ತನೆ ತೋರಬಹುದಾ? ಬಾಯಿ ಬಿಟ್ರೆ ಕೆಟ್ಟ ಪದಗಳನ್ನ ಮಾತನಾಡಿರೋ ಬಿಜೆಪಿ ನಾಯಕರ ನಾಲಿಗೆ ಒಬ್ರಿಗಿಂತ ಒಬ್ರದ್ದು ಉದ್ದವಾಗಿದೆ. ಹೆಣ್ಣು ಮಕ್ಕಳ ವಿಚಾರ ಅಂದ್ರೆ ಸಾಕು, ಅತ್ಯಂತ ತ್ಯುಚ್ಛವಾಗಿ ನಿಂದಿಸೋದಕ್ಕೆ ಹೊರಚಾಚ್ತಾರೆ. ಮೊನ್ಮೊನ್ನೆಯಷ್ಟೇ ಪರಿಷತ್ ಕಲಾಪದಲ್ಲಿ ಸಿಟಿ ರವಿ ಮಹಿಳಾ ಸಹೋದ್ಯೋಗಿಯನ್ನ ಅವಾಚ್ಯವಾಗಿ ನಿಂದಿಸಿ ಹೆಣ್ಣು ಕುಲಕ್ಕೆ ಅಪಮಾನ, ದಲಿತರನ್ನ ನಿಂದಿಸಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆದ ಬಿಜೆಪಿ ಶಾಸಕ ಮುನಿರತ್ನ, ಅಧಿಕಾರದ ಮದವೇರಿದ್ದ ಮಾಜಿ ಸಂಸದ ಪ್ರತಾಪ್ ಸಿಂಹ, ಈ ಹಿಂದೆ ಬ್ಯಾರಿಕೇಡ್ ನೂಕಿ ಪೊಲೀಸರ ಮೇಲೆ ದೌರ್ಜನ್ಯ, ಹೀಗೆ ಒಂದ ಎರಡ ನಾಲಿಗೆ ಸಂಸ್ಕಾರ ಹೇಳುತ್ತೆ. ನಂತರ ಈಗ ನಿಮ್ಮ ಸರದಿಯೇ. ನೀವು ವಿರೋಧ ಪಕ್ಷ ನಾಯಕನಾಗಿ ಉಳಿಯೋದಕ್ಕೆ ಅರ್ಹರಲ್ಲ ಅನ್ನೋದನ್ನ ನಿಮ್ಮ ನಡತೆ ಹೇಳ್ತಾ ಇದೆ. ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಮಾರುದ್ದದ ಭಾಷಣ ಬಿಗಿಯೋ ನಿಮ್ಮ ನಾಯಕರ ಹೊಲಸು ನಾಲಿಗೆಯನ್ನ ಯಾವ ಫಿನೈಲ್ನಿಂದ ತೊಳೆಯಬೇಕು ಅಂತ ಬಿಜೆಪಿಗೆ ಟ್ಯಾಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಪ್ರಶ್ನೆಗಳನ್ನ ಕೇಳ್ತಾ ಆರ್ ಅಶೋಕ್ ನಡೆಯನ್ನ ಖಂಡಿಸ್ತಾ ಇದೆ. ಇದಿಷ್ಟೇ ಅಲ್ಲ, ಈ ವಿಡಿಯೋವನ್ನ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಡಾಕ್ಟರ್ ದೀಪಾ ಅನ್ನೋರು ತಮ್ಮ ಅಭಿಪ್ರಾಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾನು ವಿಪಕ್ಷ ನಾಯಕ ಅಂತ ಕೂಗಿ ಹೇಳೋ ಅವಶ್ಯಕತೆ ಇಲ್ಲ ಆರ್ ಅಶೋಕ್ ಅವರೇ, ನಮಗೆ ಗೊತ್ತಿದೆ ನಿಮಗೆ ಅನುಮಾನ ಇದೆಯಾ ಅಂತ. ಕೆಲಸದಲ್ಲಿ ನಿರತರಾದ ಪೊಲೀಸ್ ಅವರ ಮೇಲೆ ನಿಮ್ಮ ದರ್ಪ ತೋರಿಸ್ತೀರಲ್ಲ, ಇದು ಸರಿನಾ ಅಂತ ವಿಡಿಯೋ ಮೂಲಕ ಆರ್ ಅಶೋಕ್ ಅವರಿಗೆ ತಿರುಗೇಟನ್ನ ಕೊಟ್ಟು ಅವರ ನಡೆಯ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಸ್ಟ್ರೈಕ್ ಮಾಡಿದ್ರು ಬಿಜೆಪಿಯವರು. ತಾವೆಲ್ಲರೂ ನೋಡಿರ್ತೀರಾ ಅನ್ಕೊಳ್ತೀನಿ ಟಿವಿಲಿ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ರು. KSRTC ಬಸ್ ದರನೆಲ್ಲ ತುಂಬಾ ಜಾಸ್ತಿ ಮಾಡ್ಬಿಡ್ತಾ ಇದ್ದಾರೆ, ಹೆಣ್ಮಕ್ಳುಗಳಿಗೆ ಫ್ರೀ ಕೊಡ್ತಾ ಇದ್ದಾರೆ, ಆ ದರನೆಲ್ಲ ಗಂಡಸರುಗಳ ಮೇಲೆ ಹಾಕ್ಬಿಡ್ತಾ ಇದ್ದಾರೆ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಇವರು ಖಜಾನೆನ ಲೂಟಿ ಮಾಡಿ ಖಾಲಿಯಾಗಿರ್ತಕ್ಕಂತಹದನ್ನ ಕಾಂಗ್ರೆಸ್ ಕೈಲಿ ಕೊಟ್ಟಿದ್ದು ಅವ್ರಿಗೆ ಬಹುಶಃ ಮರ್ತೋಗ್ಬಿಟ್ಟಿದೆ ಅನ್ಸುತ್ತೆ. ಅಂದ್ರೆ ಈ ವಿಡಿಯೋ ನೀವು ನೋಡಿದ್ರಲ್ಲ, ಅದ್ರಲ್ಲಿ ಮಾನ್ಯ ಶ್ರೀ ಅಶೋಕ್ ಅವರು ಒಂದ್ ಮಾತು ಹೇಳ್ತಾ ಇದ್ದಾರೆ. ಏನಂತ, ಏಯ್ ನಾನ್ ವಿರೋಧ ಪಕ್ಷದ ನಾಯಕ ಸ್ವಾಮಿ, ನೀವು ವಿರೋಧ ಪಕ್ಷದ ನಾಯಕ ಆಗಿ ಅಂತಹ ತುಂಬಾ ದೊಡ್ಡ ಒಂದು ಸ್ಥಾನವನ್ನ ಅಲಂಕರಿಸಿದೀರಾ ಅಂತ ಹೇಳಿದ್ರೆ ತಾಯಿ ಬಗ್ಗೆ ನೀವು ಕೊಡ್ಬೇಕಾಗಿರ್ತಕ್ಕಂಥ ಗೌರವ ಎಂತದ್ದು? ಆ ಅಧಿಕಾರಿ ಯಾರಿದಾರಲ್ಲ ಅವರು ಡ್ಯೂಟಿಲಿದ್ದಾರೆ. ಡ್ಯೂಟಿಲಿರೋ ಅಧಿಕಾರಿನ ನೀವು ಆ ಪದನ ಬಳಸಿದಿರಲ್ಲ, ಅದು ಸರಿನಾ? ನೀವುಗಳೆಲ್ಲ ಏನಂತ ಹೇಳ್ತೀರಾ? ಅವ್ರು ಹೇಳಿದ ಮಾತು ಸರಿ ಅಂತ ಅನಿಸ್ತದ? ಯಾಕೆ ಅಂತ ಹೇಳಿದ್ರೆ ಈಗ ಸಮಾಜದಲ್ಲಿ ಎಷ್ಟೋ ಜನ ಅವರನ್ನ ಫಾಲೋ ಮಾಡುವಂತಕ್ಕಂಥವ್ರು ಇರ್ತಾರೆ. ಪ್ಲಸ್ ಸಮಾಜಕ್ಕೆ ಅವರು ಒಂದು ಉದಾಹರಣೆ ಹಾಕ್ಬೇಕು. ಅದನ್ ಬಿಟ್ಟು ಈ ರೀತಿ ಮಾತಾಡಿರೋದು ಎಷ್ಟು ಸರಿ? ಬಿಜೆಪಿಯವರು ಹೆಣ್ಣು ಮಕ್ಕಳುಗಳ ಬಗ್ಗೆ ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತಕ್ಕಂಥದ್ದಕ್ಕೆ ಇದು ಉದಾಹರಣೆಯಾಗಿ ತಗೊಳ್ಬೇಕಾ ಹೇಗೆ? ಇದು ನಿಜವಾಗ್ಲೂ ಕೂಡ ತುಂಬಾ ತುಂಬಾನೇ ಅಸಹ್ಯವಾಗಿರ್ತಕ್ಕಂತಹ ಬಿಹೇವಿಯರ್. ಅಷ್ಟು ಕೂಗಾಡೋ ಅವಶ್ಯಕತೆ ಇಲ್ಲ. ಅರೆ ನಮಗ್ ಗೊತ್ತಿದೆ ಸ್ವಾಮಿ, ತಾವು ವಿರೋಧ ಪಕ್ಷದ ನಾಯಕ ಅಂತ ಹೇಳಿ, ನಾವೇನ್ ಇಲ್ಲ ಅಂತ ಹೇಳ್ತಿಲ್ಲ. ಸ್ಟ್ರೈಕ್ ಮಾಡಿ, ಆದ್ರೆ ಅದನ್ನ ನ್ಯಾಯ ರೀತಿಯಾಗಿ ಯಾವ ರೀತಿಯಾಗಿ ಮಾತಾಡಬೇಕು ಅದನ್ನ ಮಾತಾಡ್ಕೊಂಡು ಅದೇ ರೀತಿ ಒಳ್ಳೆ ಬಿಹೇವಿಯರ್ ಅಲ್ಲಿ ನೀವು ಮಾಡ್ತು ಅಂತ ಹೇಳಿದ್ರೆ ಯಾರು ಅಪೋಸ್ ಮಾಡಲ್ಲ.